ಸರ್ ನಮಸ್ಕಾರ.
ನಮಸ್ಕಾರ. ನಮ್ಮ ಹಿರಿಯರು ನಮ್ಮ ಭಾರತವನ್ನು ಅಖಂಡ ಭಾರತ ಅಂತ ಕರೀತಾ ಇದ್ರು. ಅದಕ್ಕೆ ನನಗೆ ನೆನಪಿಗೆ ಬರುವಂಥ ಒಂದು ಘಟನೆ ಏನಪ್ಪ ಅಂದರೆ, ಇವತ್ತಿನ ತಮಿಳುನಾಡಿನ ಕೇಂದ್ರಾಡಳಿತ ಪ್ರದೇಶವಾಗಿರೋ ಪಾಂಡಿಚೇರಿ ಅಂತ ನಾವು ಕರೀತೇವೆ. ಆ ಪಾಂಡಿಚೇರಿಯಲ್ಲಿ ಯೋಗಿ ಅರವಿಂದರ ಆಶ್ರಮ ಇದೆ. ಯೋಗಿ ಅರವಿಂದರ ಆಶ್ರಮದಲ್ಲಿ ಯೋಗಿ ಅರವಿಂದರು ಧ್ಯಾನ ಮಾಡ್ತಿರ್ತಕ್ಕಂಥ ಒಂದು ಕೊಠಡಿ ಇದೆ. ಆಗ ಧ್ಯಾನ ಮಾಡ್ತಿದ್ದಂಥ ಒಂದು ಕೊಠಡಿ. ಆ ಕೊಠಡಿಯಲ್ಲಿ ಅವರ ಧ್ಯಾನ ಮಂದಿರದಲ್ಲಿ ಒಂದು ತಾಯಿ ಮಾತೆಯ ಒಂದು ವಿಗ್ರಹ, ಶಕ್ತಿ ದೇವತೆಯ ಒಂದು ವಿಗ್ರಹ, ಆ ವಿಗ್ರಹದ ಹಿಂದೆ ಅಖಂಡ ಭಾರತದ ಒಂದು ಚಿತ್ರಪಟ ಇತ್ತು. ನಮ್ಮ ಅರವಿಂದರು ತೀರ್ಕೊಂಡ ನಂತರ ಅಲ್ಲಿಗೆ ಒಬ್ಬ ಬ್ರಿಟಿಷ್ ಅಧಿಕಾರಿ ಭೇಟಿ ಕೊಡ್ತಾರೆ. ಆ ಬ್ರಿಟಿಷ್ ಅಧಿಕಾರಿ ಅಲ್ಲಿದ್ದ ಅರವಿಂದ ಮಾತೆಯವರನ್ನ ಕೇಳ್ತಾರೆ, ಅದೇನು ವಿಗ್ರಹದ ಹಿಂದೆ ಅಖಂಡ ಭಾರತದ ಚಿತ್ರಪಟವಿದೆಯಲ್ಲ ಅಂತ. ಆಗ ಅರವಿಂದ ಮಾತೆಯವರು ಹೇಳ್ತಾರೆ, ಯೋಗಿ ಅರವಿಂದರಿಗೆ ಭಾರತ ಬೇರೆಯಲ್ಲ, ತಾಯಿ ಬೇರೆಯಲ್ಲ. ಯೋಗಿ ಅರವಿಂದರಿಗೆ ತಾಯಿ ಬೇರೆಯಲ್ಲ, ಭಾರತ ಬೇರೆಯಲ್ಲ. ಯೋಗಿ ಅರವಿಂದರು ಅಖಂಡ ಭಾರತದಲ್ಲಿ ಆ ಶಕ್ತಿಯನ್ನು ಕಾಣ್ತಾ ಇದ್ರು, ಸಾಕ್ಷಾತ್ ಜಗನ್ಮಾತೆಯನ್ನ ಕಾಣ್ತಾ ಇದ್ರು ಅಂತ. ಯಾಕೆ ಅಂತ ಅವ್ರು ಕೇಳಿದಾಗ ಅರವಿಂದ ಮಾತೆಯವರು ಹೇಳ್ತಾರೆ, ಶಾಕ್ತರು ಅಂದ್ರೆ ಶಕ್ತಿಯನ್ನ ಪೂಜೆ ಮಾಡತಕ್ಕಂಥ ಶಾಕ್ತ ಸಂಪ್ರದಾಯದವರು ಇಡೀ ಭಾರತದ ಉದ್ದಗಲಕ್ಕೂ ಹರಡಿಕೊಂಡಿರುವ ಶಕ್ತಿಪೀಠಗಳ ಮೇಲೆ ತುಂಬ ಅಭಿಮಾನವನ್ನ, ಭಕ್ತಿಯನ್ನ ಇಟ್ಕೊಂಡಂಥ ವ್ಯಕ್ತಿಗಳಾಗಿದ್ದಾರೆ. ಆ ಶಕ್ತಿಪೀಠಗಳಲ್ಲಿ ಇವತ್ತಿನ ಪಾಕಿಸ್ತಾನ, ಬಲೂಚಿಸ್ತಾನ, ಬಾಂಗ್ಲಾದೇಶದಲ್ಲಿಯೂ ಕೂಡ ಆ ತಾಯಿಯ ಶಕ್ತಿಪೀಠಗಳು ಹರಡಿಕೊಂಡಿವೆ. ಹೀಗೆ ಅಖಂಡ ಭಾರತದಲ್ಲಿ ಹರಿದು ಹಂಚಿ ಹೋಗಿರ್ತಕ್ಕಂಥ ಶಕ್ತಿಪೀಠಗಳನ್ನೆಲ್ಲ ಒಗ್ಗೂಡಿಸಿ ಅಖಂಡ ಭಾರತದ ಚಿತ್ರಪಟವನ್ನ ತಮ್ಮ ಧ್ಯಾನ ಮಂದಿರದಲ್ಲಿ ದೇವಿಯ ವಿಗ್ರಹದ ಹಿಂದೆ ಇಟ್ಟು ಯೋಗಿ ಅರವಿಂದರು ಧ್ಯಾನ ಮಾಡ್ತಾ ಇದ್ರು, ಪೂಜೆ ಮಾಡ್ತಾ ಇದ್ರು. ಯಾಕೆ ಮಾತನ್ನ ಹೇಳ್ತೇನೆ ಅಂದ್ರೆ, ಭಾರತೀಯರಾದ ನಮಗೆ ಭಾರತ ಕೇವಲ ಗೌರವನೀಯವಷ್ಟೇ ಅಲ್ಲ, ಭಾರತೀಯರಾದ ನಮಗೆ ಭಾರತ ಗೌರವನೀಯವೂ ಹೌದು, ಪೂಜನೀಯವೂ ಕೂಡ ಹೌದು. ಈ ಕಾರಣದಿಂದಲೇ ನಮ್ಮ ಹಿರಿಯರು ಎಷ್ಟು ಅದ್ಭುತವಾಗಿ ಈ ಭೂಮಿಯನ್ನ ಮಾತೆ ಅಂತ ಕರೆದ್ರು, ತಾಯಿ ಅಂತ ಕರೆದ್ರು, ಜಗನ್ಮಾತೆ ಅಂತ ಕರೆದ್ರು, ಶಕ್ತಿ ಸ್ವರೂಪಿಣಿ ಅಂತ ಕರೆದ್ರು. ಒಬ್ಬ ಕವಿ ಹೇಳ್ತಾನೆ, ನಮಾಮಿ ಭಾರತಂ ವರ್ಷಂ ಮೋಕ್ಷಭೂಮಿಂ ಸುಪಾವನಂ ಗಂಗಾ ಕಾವೇರಿ ಕಾಶ್ಯಾದಿ ತೀರ್ಥಕ್ಷೇತ್ರೈ ಸುಪೂಜಿತಂ ಅಂತ.
ಕೆಲವರಿಗೆ ಭೌತಿಕವಾಗಿರ್ತಕ್ಕಂಥ ವಸ್ತುಗಳಿರುವ ಈ ಭೂಮಿಯನ್ನು ಭೌತಿಕವಾಗಿ ಕಾಣ್ತಾರೆ. ಆದರೆ ನಾವು ಭಾರತೀಯರು ಯಾವ ಮಟ್ಟದಲ್ಲಿ ನಮ್ಮ ದೇಶವನ್ನು ಕಾಣ್ತಾ ಇದ್ದೇವೆ ಅಂದರೆ, ಆ ಕವಿ ಹೇಳಿದಂತೆ ಗಂಗಾ, ಕಾವೇರಿ, ಕಾಶಿ ಇತ್ಯಾದಿ ಅನೇಕ ಪುಣ್ಯಕ್ಷೇತ್ರಗಳಿಂದ, ಪುಣ್ಯ ತೀರ್ಥಗಳಿಂದ ಕೂಡಿದ ಹೇ ಭಾರತ ಭೂಮಿಯೇ ನಿನಗೆ ನಮಸ್ಕಾರ ಅಂತ ಹೇಳ್ತಾರೆ. ಮತ್ತೊಬ್ಬ ಕವಿ ಹೇಳ್ತಾನೆ, ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ ಅಂತ. ಎಷ್ಟು ಅದ್ಭುತವಾಗಿದೆ ನೋಡಿ. ಅಂದರೆ ಸಮುದ್ರ ರಾಜನಿಂದ ಪ್ರತಿನಿತ್ಯ ಪ್ರತಿದಿನ ಪ್ರತಿಕ್ಷಣ ತನ್ನ ಪಾದಗಳನ್ನು ತೊಳಸಿಕೊಳ್ಳುತ್ತಿರ್ತಕ್ಕಂಥ, ಹಿಮಾಲಯ ಪರ್ವತವನ್ನೇ ತನ್ನ ಕಿರೀಟವನ್ನಾಗಿ ಉಳ್ಳಂತಹ ಋಷಿಗಳು, ಮುನಿಗಳು, ಯೋಗಿಗಳು, ಸಾಧುಗಳು, ಶರಣರು, ಸಂತರು, ಮಹಾತ್ಮರನ್ನ ತನ್ನ ಕೊರಳ ಮುತ್ತಿನ ಹಾರೆಯ ಮುತ್ತಿನ ಹಾರದ ಮಾಲೆಯ ಮಣಿಗಳನ್ನಾಗಿ ಉಳ್ಳಂತಹ ಹೇ ಭಾರತ ಮಾತೆಯೇ ನಿನಗೆ ನಮಸ್ಕಾರ ಅಂತ. ಅಷ್ಟೇ ಅಲ್ಲ, ನಮ್ಮ ಹಿರಿಯರು ನಮ್ಮ ಭಾರತವನ್ನ ಸಿಂಹಿಣಿ ಅಂತ ಕರೆದರು. ಅದಕ್ಕಾಗಿ ಒಬ್ಬ ಋಷಿ ಹೇಳ್ತಾನೆ, ಭಾರತ ಮಾತ್ರೇ ವಿದ್ಮಹೆ ಸಮುದ್ರ ತನಯಾಯೈ ಧೀಮಹಿ ತನ್ನ ಸಿಂಹಿಣಿ ಪ್ರಚೋದಯಾತ್ ಅಂತ. ಆ ಪರಮಶಕ್ತಿ ಸ್ವರೂಪವಾದಂತಹ ರೂಪದಲ್ಲಿ ನಾವು ನಮ್ಮ ದೇಶವನ್ನು ಕಾಣ್ತೇವೆ. ಎಲ್ಲರಿಗೂ ಕೂಡ ಪ್ರಪಂಚದ ಬೇರೆ ಬೇರೆ ದೇಶಗಳವರಿಗೆ ಅವರ ದೇಶಗಳು ಕೇವಲ ಮಣ್ಣು ಹಾಗೂ ಭೌತಿಕ ವಸ್ತುಗಳಿಂದ ಕೂಡಿದಂತಹ ಭೌಗೋಳಿಕ ಪ್ರದೇಶ. ಆದರೆ ಭಾರತೀಯರಾದ ನಮಗೆ ಭಾರತ ತಾಯಿ, ಭಾರತ ಶಕ್ತಿ ಸ್ವರೂಪಿಣಿ, ಭಾರತ ನಮ್ಮ ಹೆತ್ತ ತಾಯಿಗಿಂತಲೂ ಹೆಚ್ಚು. ಅದಕ್ಕೆ ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ತಾರೆ, ಎಷ್ಟು ಸೊಗಸಾಗಿ ಹೇಳ್ತಾರೆ ಅಂದರೆ, ಹೆತ್ತ ತಾಯಿಯು ಸಗ್ಗ ಕಿಮ್ಮಡಿ, ಹೊತ್ತ ಭೂಮಿಯು ಮುಕ್ತಿಗೆ ಮುಮ್ಮಡಿ, ದೇಶಭಕ್ತಿಯು ನಾಲ್ಮಡಿ, ದೇಶಕ್ಕೋಸ್ಕರ ಸಾಯಲದುವೆ ಐಮಡಿ ಅಂತ. ಇಂತಹ ಪರಮೋತ್ಕೃಷ್ಟವಾದ ಪರಮ ಪವಿತ್ರವಾದ ದೇಶದಲ್ಲಿ ನಾವೆಲ್ಲರೂ ಕೂಡ ಹುಟ್ಟಿದ್ದೇವೆ. ಅದಕ್ಕಾಗಿಯೇ ನಮ್ಮ ಕುವೆಂಪು ಅವರು ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ನಮ್ಮ ಕರ್ನಾಟಕವನ್ನೂ ಕೂಡ ಮಾತೆ ಅಂತ ಕರೆದರು. ಹೇಗೆ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಅಂತ. ಪ್ರತಿಯೊಂದರಲ್ಲಿಯೂ ತಾಯಿಯನ್ನ, ಪ್ರತಿಯೊಂದರಲ್ಲಿಯೂ ಕೂಡ ಶಕ್ತಿಯನ್ನ ಕಾಣುವಂತಹ ಪವಿತ್ರವಾದ ಪರಂಪರೆಗೆ ಸೇರಿದವರು ನಾವು ಭಾರತೀಯರು. ನಮಸ್ಕಾರ.
ಧನ್ಯವಾದಗಳು ಸರ್.